ಬಳ್ಳಾರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಹಾಗೂ ವೀರಶೈವ ಮಹಾವಿದ್ಯಾಲಯ ಬಳ್ಳಾರಿ ಇವರ ಸಂಯುಕ್ತಾಶ್ರಯದಲ್ಲಿ ದತ್ತಿ ಕಾರ್ಯಕ್ರಮ. ಬಳ್ಳಾರಿ ನಗರದ ವಿವಿ ಸಂಘದ ವೀರಶೈವ ಮಹಾವಿದ್ಯಾಲಯದ ಕಳೆದ ಶನಿವಾರದಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಬಳ್ಳಾರಿ ಹಾಗೂ ವೀರಶೈವ ಮಹಾವಿದ್ಯಾಲಯ ಬಳ್ಳಾರಿ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಲಿಂಗೈಕ್ಯ ರಾವ್ ಬಹದ್ದೂರ್ ವೈ ಮಹಾಬಲೇಶ್ವರ ದತ್ತಿ, ಲಿಂಗೈಕ್ಯ ಕೋಳೂರು ಪಂಪನಗೌಡ್ ಮತ್ತು ಲಿಂಗೈಕ್ಯ ಕೋಳೂರು ನೀಲಮ್ಮ ದತ್ತಿ, ಲಿಂಗೈಕ್ಯ ಜಾನಗುಂಟೆ ಸಿದ್ದಬಸಪ್ಪ ಸ್ಮಾರಕ ದತ್ತಿ ಎಂಬ ಕಾರ್ಯಕ್ರಮವನ್ನ ತೋರಣಗಲ್ಲು ವಿಭಾಗದ ಉಪ ಪೊಲೀಸ್ ಅಧೀಕ್ಷಕರಾದ ಶ್ರೀ ಪ್ರಸಾದ್ ಕೆ ಗೋಖಲೆ ಅವರು ಉದ್ಘಾಟಿಸಿ ಮಾತನಾಡಿದರು. ಜಾಗತೀಕರಣದಿಂದ ದೇಶೀಯ ಭಾಷೆಗಳ ಬೆಳವಣಿಗೆ ತುಂಬಾ ಆತಂಕ ಉಂಟಾಗಿದೆ. ಹಾಗಾಗಿ ಪ್ರಾದೇಶಿಕ ಭಾಷೆಗಳ ಬೆಳೆಸುವ ಮತ್ತು ಉಳಿಸುವ ಅಗತ್ಯವಿದೆ ಎಂದು ಕರೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ವೀರಶೈವ ಮಹಾವಿದ್ಯಾಲಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ದರೂರು ಶಾಂತವೀರನಗೌಡರು ಅಧ್ಯಕ್ಷತೆಯನ್ನು ವಹಿಸಿದ್ದು, ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಅಖಂಡ ಬಳ್ಳಾರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ನಿಷ್ಠಿ ರುದ್ರಪ್ಪ ಅವರು ಪ್ರಾಸ್ತಾವಿಕವಾಗಿ ನುಡಿ ಉದ್ಘಾಟನೆಯನ್ನ ಮಾಡಿದರು. ಗೋಖಲೆರವರು ಸಾಮಾಜಿಕ ಸೇವೆ ಮತ್ತು ಬದ್ಧತೆಯನ್ನ ಕುರಿತು ಹೃದಯವಂತ ಹಾಗೂ ದಕ್ಷ ಅಧಿಕಾರಿ ಎಂದು ಹೆಸರುಗಳಿಸಿದ್ದಾರೆ ಎಂದು ಗುಣಗಾನವನ್ನ ಮಾಡಿದರು. ಕುರುಗೋಡು ಡಿಗ್ರಿ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಶಶಿಕಾಂತ್ ರವರು ಕನ್ನಡ ಸಾಹಿತ್ಯದ ನೈತಿಕ ಶಿಕ್ಷಣದ ಮೌಲ್ಯಗಳು ಎನ್ನುವ ವಿಷಯವನ್ನ ಕುರಿತು ಉಪನ್ಯಾಸವನ್ನ ನೀಡಿದರು. ಮುಖ್ಯ ಅತಿಥಿಗಳಾದ ನಗರದ ಕಸಾಪ ಅಧ್ಯಕ್ಷರಾದ ಕೆವಿ ನಾಗರೆಡ್ಡಿ, ಕರ್ನಾಟಕ ಯುವಕ ಸಂಘದ ಅಧ್ಯಕ್ಷರಾದ ಜಿ ಬಸವರಾಜ, ಪ್ರಾಂಶುಪಾಲರಾದ ಜಿ ಮಲ್ಲನಗೌಡ್ ಉಪಸ್ಥಿತರಿದ್ದರು. ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ರಾಜೇಶ್ವರಿ ಪಾಟೀಲ್, ಕನ್ನಡ ಉಪನ್ಯಾಸಕಿಯಾದ ಭ್ರಮರಾಂಬ, ಇತರ ಸಿಬ್ಬಂದಿ ವರ್ಗ ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ಯಾಮಮೂರ್ತಿ ಸ್ವಾಗತವನ್ನ ಕೋರಿದ್ದಾರೆ. ಡಾಕ್ಟರ್ ನೀಲಮ್ಮ ಕಾರ್ಯಕ್ರಮವನ್ನ ನಿರ್ವಹಿಸಿದರೆ, ಕಸಾಪ ಗ್ರಾಮೀಣ ಅಧ್ಯಕ್ಷರಾದ ಯರ್ರಿಸ್ವಾಮಿ ವಂದನಾರ್ಪಣೆಯನ್ನ ಸಲ್ಲಿಸಿದ್ದಾರೆ. BH Sharanappa, R5 News Bureau, Ballari.